ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಳ್ಳಿ, like ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿರೋ ಹಾಗೆ ರಾಘು ಅನಿತಾಳ ಮನೆಗೆ ಅವರಿಗೆಲ್ಲ ಸಮಾಧಾನ ಮಾಡೋಣ ಅಂತ ಹೋಗಿರ್ತಾನೆ. ರಾಘು ಮತ್ತು ಅನಿತಾ ಪ್ರೈವೇಟಾಗಿ ಮಾತಾಡ್ತಾ ಕೂತಿರ್ತಾರೆ. ಆಗ ಅನಿತಾ, ರೀ ರಾಘು ಅವರೇ, ನಮ್ಮಿಂದ ನಿಮಗೆ ಬೇಜಾರಾಗಿದೆ ಏನ್ರಿ? ನಿಮಗೆ ಬೇಜಾರು ಮಾಡೋದು ನಮ್ಮ ಉದ್ದೇಶ ಅಲ್ಲ, ಏನೋ ಯಾವುದೋ ಒಂದು ಕಡೆ ಭಯ ಶುರುವಾಗಿದೆ, ನೀವು ಮದುವೆನ ಮಾಡ್ಕೋತಿರೋ ಇಲ್ಲೋ ಅನ್ನೋದೊಂದು ಭಯ ಶುರುವಾಗಿದೆಯಲ್ಲ, ಅದಕ್ಕೆ ನಮ್ಮ ಮನೆಯವರು ನಿಮ್ಮನ್ನ ಬರಲೇಬೇಕು ಅಂತ ಆರ್ಡ್ರ್ ಮಾಡಿದರು, ನಮ್ಮಿಂದ ನಿಮಗೆ ಬೇಜಾರಾದರೆ ಸಾರಿ ರೀ ಅಂತ ಹೇಳಿದಾಗ, ಛೇ ಛೇ ಆ ಥರ ಏನೂ ಇಲ್ಲ ಅನಿತಾ ಅವರೇ, ನೀವ್ಯಾಕೆ ಬೇಜಾರು ಮಾಡ್ಕೋತೀರಾ? ಈ ಜನ್ಮದಲ್ಲಿ ನನ್ನ ಮದುವೆ ಅಂತ ಆದರೆ ನಿಮ್ಮನ್ನೇ, ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ರಘು. ಈ ಕಡೆ ಮನೆಯಲ್ಲಿ ಝಾನ್ಸಿ ಮತ್ತು ರಾಯ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ರಾಯ್ಗೆ ಝಾನ್ಸಿ, ಆ ಇಡಿಯಟ್ನ ತಾತ ಸಿ ಒ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ರಾಯ್, ಹೌದಾ ಮೇಡಮ್, ಓ ಒಳ್ಳೆ ಸುದ್ದಿನೇ ಅಲ್ವಾ ಮೇಡಮ್, ಇಬ್ಬರು ಜೊತೆಯಾಗಿ ಲೈಫ್ ಲಾಂಗ್ ಇದ್ಬಿಡ್ಬೋದು ಅಲ್ವಾ ಅಂತಾಗ, ಏಯ್ ಏನೋ ಮಾತಾಡ್ತಾ ಇದೀಯ, ಆ ಇಡಿಯಟ್ ಬರಲಿ, ಆ ಇಡಿಯಟ್ನ ಈ ಮನೆಯಿಂದ ಓಡಿಸ್ಬಿಡ್ತೀನಿ, ಏನೇನೋ ಹೇಳಿ ನಮ್ಮ ತಾತನ್ನ ತಲೆ ಕೆಡಿಸಿದಾನೆ, ಯಾವುದೇ ಕಾರಣಕ್ಕೂ ಆಸ್ತಿ ಅವನಿಗೆ ಸೇರಬಾರ್ದು, ಆ ಥರ ಮಾಡ್ತೀನಿ ಅಂತ ಬೈತಾ ಇರ್ತಾಳೆ ಝಾನ್ಸಿ. ಈ ಕಡೆ ತುಳಸಿ ಮನೆಯಲ್ಲಿ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಆಗ ತುಳಸಿ ಟೆನ್ಷನಲ್ಲಿ ಓಡಾಡೋದನ್ನ ಕಂಡು ಆಕೆ ಗಂಡ, ಏನ್ ತುಳಸಿ ಏನ್ ಆ ಥರ ಓಡಾಡ್ತಾ ಇದೀಯಾ, ಏನು ಟೆನ್ಷನಾ ಅಂತ ಕೇಳಿದಾಗ, ಅಯ್ಯೋ ನನ್ಗೆ ಯಾಕೆ ಟೆನ್ಷನ್ ಮಾಡ್ಕೊಲಿರಿ, ನಾಳೆ ಒಂದೇ ದಿನ ಎಲ್ಲ ಆಸ್ತಿ ನನ್ನ ಕೈಯಲ್ಲಿ ಸೇರುತ್ತೆ, ನಮ್ಮ ಅಪ್ಪನ ಮನೆ ಆಸ್ತಿ ಎಲ್ಲ ನಂದಾಗುತ್ತೆ. ಆ ರಾಘುನ ಒದ್ದು ಹೊರಗೆ ಹಾಕ್ತಾಳೆ ಝಾನ್ಸಿ. ಆಮೇಲೆ ನನ್ನ ಮಗನ್ನೇ ಅವಳು ಮದುವೆ ಮಾಡ್ಕೋಬೇಕು, ಯಾವತ್ತಿದ್ರು ನಮ್ಮಪ್ಪನ ಆಸ್ತಿ ಆ ಝಾನ್ಸಿ ನನ್ನ ಮನೆಗೆ ಸೇರ್ಬೇಕು ರೀ, ಯಾವತ್ತೂ ನಾನು ಬಿಟ್ಕೊಡಲ್ಲ ಅಂತ ನನ್ನ ಮಗನ ಮೇಲೆ ಪ್ರಮಾಣ ಮಾಡ್ತೀನಿ ಅಂತ ಪ್ರಮಾಣ ಮಾಡ್ತಾಳೆ ತುಳಸಿ. ಈ ಕಡೆ ರಘು ಮನೆಗೆ ವಾಪಸ್ ಬರ್ತಾನೆ. ಆಗ ಝಾನ್ಸಿನ ನೋಡಿ, ನೋಡಿ ಮ್ಯಾಮ್ ಸುಮ್ಮನೆ ನೀವು ಟೆನ್ಷನ್ ಮಾಡ್ಕೊಂಡ್ಬಿಡ್ತೀರಾ, ನಾನು ಹೇಳಿದ್ನಲ್ಲ ಎರಡು ಗಂಟೆಲಿ ವಾಪಸ್ ಬಂದ್ಬಿಡ್ತೀನಿ ಅಂತ, ನೋಡಿ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಓ ಹೌದಾ, ಪ್ಲ್ಯಾನ್ ಎಲ್ಲ ತುಂಬ ಚೆನ್ನಾಗೇ ಮಾಡ್ತೀಯಾ ಅಂತ ಹೇಳಿದಾಗ, ಏನ್ರಿ ಏನು ಮಾತಾಡ್ತಾ ಇದ್ದೀರಾ, ಬರೇ ಡೌಟಲ್ಲೇ ಮಾತಾಡೋದಾಯ್ತಲ್ಲ ನಿಮ್ಮದು, ಒಳ್ಳೆ ಮಾತೇ ನಿಮ್ಗೆ ಬರಲ್ವಾ ಅಂತ ಕೇಳಿದಾಗ, ಅಯ್ಯೋ ಹೌದು, ನಾನು ಒಳ್ಳೆ ಒಳ್ಳೆ ಮಾತು ಬರಲ್ಲಲ್ಲ, ನಿನ್ನ ಥರ ಒಳ್ಳೆ ಒಂಥರ ಆ್ಯಕ್ಟಿಂಗ್ ಮಾಡಿ ಎಲ್ಲ ಆಸ್ತಿನ ಲಪ್ಟಾಯಿಸ್ಬೇಕು ಅನ್ನೋದು ನಿನಗೆ ಮಾತ್ರ ಗೊತ್ತಲ್ವಾ ಅಂತ ಹೇಳಿದಾಗ, ಆಸ್ತಿನ ಯಾವ ಆಸ್ತಿ? ಅದೇನಪ್ಪ ನಮ್ಮ ತಾತನ ತಲೆ ಕೆಡಿಸಿ ಎಲ್ಲ ಆಸ್ತಿನೂ ಲಪ್ಟಾಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದೀಯಲ್ಲ, ಅಂದರೆ ಈ ಆಸ್ತಿ ಎಲ್ಲ ನೋಡಿ ನಿನ್ ಕಣ್ ಕುಗ್ತಾ ಇದೀಯಾ, ಈ ಮನೆ ಬಿಟ್ಟು ಹೋಗೋಕೆ ನಿನಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಅಯ್ಯೋ ಅವ್ರು ಕೊಡ್ತೀನಿ ಅಂದರೆ ನಾನೇನು ಮಾಡಲಿ, ನಾನು ಯಾಕೆ ಒಪ್ಕೊಳ್ಳಿ ಮೇಡಮ್, ನಮಗೂ ಕಮಿಟ್ಮೆಂಟ್ ಇದೆ, ಅವ್ರು ಸಿ ಒ ಅಂದ್ಬಿಟ್ರೆ ನಾನು ಆಗ್ಬಿಡ್ಲಾ, ಅಂದ್ರೆ ನನ್ನ ಬೇಕು ಬೇಡಗಳು ಏನೋ ಕೇಳಲ್ವಾ ನೀವು ಅಂತ ಹೇಳಿದಾಗ, ಓ ಹೌದಾ, ನೀನು ಬಿಟ್ಕೊಡ್ತೀಯ ಹಾಗಾದ್ರೆ? ನೀನು ಮೊದಲೇ ಗಂಡು ಜಾತಿ ಅಲ್ವಾ, ಈ ಥರ ಕೆಟ್ಟ ಕೆಟ್ಟ ಯೋಚನೆಗಳು ಬರೋದೆಲ್ಲ ನಿಮ್ಮಂಥವ್ರಿಗೆ ಅಲ್ವಾ, ನೀನು ಮನುಷ್ಯನಲ್ಲ ರಾಕ್ಷಸ ಅಂತ ಬೈತಾ ಇರುವಾಗ, ಹೌದಾ ನಾನು ರಾಕ್ಷಸನಾ? ನೀವು ರೀ, ನೀವು ರಾಕ್ಷಸರು, ಯಾವತ್ತಾದ್ರೂ ಮನುಷ್ಯರ ಥರ ನಡ್ಕೊಂಡಿದ್ದೀರಾ? ಹೋಗ್ಲಿ ಒಂಥರ ಹೆಣ್ಣಿನ ಥರ ಆದ್ರೂ ನಡ್ಕೊಂಡಿದ್ದೀರಾ ಅಂತ ಬೈತಾ ಇರ್ತಾನೆ. ಈ ಕಡೆ ಹಾಲ್ನಲ್ಲಿ ಸಂಪಂಗಿ ಮತ್ತು ಸಂಪತ್ ಕುಮಾರ್ ಮಾತಾಡ್ತಾ ಕೂತಿರ್ತಾರೆ. ಆಗ ಸಂಪಂಗಿಗೆ ಸಂಪತ್ ಕುಮಾರ್, ಓ ನೋಡು, ನಮ್ಮ ಮುಂದೆನೆ ನಾವು ಬೆಳೆಸಿರೋ ಮಕ್ಕಳು ಖುಷಿಯಾಗಿರೋದನ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಸಂಪಂಗಿ. ಝಾನ್ಸಿ ಮತ್ತು ರಘು ಎಷ್ಟು ಅನ್ಯೋನ್ಯವಾಗಿದ್ದಾರಲ್ಲ, ಅವ್ರು ನೋಡಿದ್ರೆ ಏನೋ ಒಂಥರ ಖುಷಿನಪ್ಪ. ಎಲ್ಲ ವ್ಯವಹಾರನೂ ಅವ್ರಿಗೆ ಒಪ್ಪಿಸ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ಹೇಗಿದ್ರು ಮೂವತ್ತು ದಿವಸ ಮುಗೀತಲ್ವ ಇವತ್ತಿಗೆ, ಸೊ ಅವ್ರಿಗೆ ನಾಳೆಯಿಂದನೇ ಎಲ್ಲ ಜವಾಬ್ದಾರಿನ ವಹಿಸ್ಬಿಡ್ಬೇಕು ಅಂತ ಹೇಳುವಾಗ ಸಡನ್ಲಿ ಅಲ್ಲಿಗೆ ಸರಸ ಓಡ್ ಬಂದು, ಬನ್ನಿ ಬನ್ನಿ ಮಾವ, ಅಲ್ಲಿ ಝಾನ್ಸಿ ರಘು ತುಂಬ ದೊಡ್ಡದಾಗಿ ಜಗಳ ಮಾಡ್ತಾ ಇದ್ದಾರೆ, ಬಿಟ್ಟೋಗೋ ಮಾತೆಲ್ಲ ಆಡ್ತಾ ಇದ್ದಾರೆ, ನನಗಂತೂ ತುಂಬಾನೇ ಭಯ ಆಗ್ತಿದೆ, ಬೇಗ ಬನ್ನಿ ನೋಡೋಣ ಅಂತ ಎಲ್ರನ್ನ ಕರ್ಕೊಂಡು ಮೇಲೆ ಹೋಗ್ತಾಳೆ. ಈ ಕಡೆ ಎಲ್ಲರೂ ಅನಿತನ ಮನೆಯಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಆಗ ಅನಿತನ ತಾಯಿ, ಓ ನನಗಂತೂ ಇವಾಗ ಸಮಾಧಾನ ಆಯ್ತು ನೋಡು, ತುಂಬಾನೇ ಟೆನ್ಷನ್ ಆಗೋಗ್ಬಿಡ್ತು ಅಂತ ಹೇಳಿದಾಗ ಅನಿತಾ, ನನಗೆ ಮಾತ್ರ ತುಂಬಾನೇ ಬೇಜಾರಾಯ್ತು, ನೀವೆಲ್ಲರೂ ಮಾಡಿದ್ದನ್ನ ನೋಡಿ ನಂಗೆ ನಿಜವಾಗ್ಲೂ ತುಂಬಾನೇ ಹರ್ಟ್ ಆಯ್ತು ಅಂತ ಹೇಳಿದಾಗ, ಯಾಕಮ್ಮ ನಾವೇನ್ ಮಾಡಿದ್ವಿ ಅಂತ ಅನಿತಾ ತಾಯಿ ಕೇಳಿದಾಗ, ಅಲ್ಲಮ್ಮ ಸುಮ್ಮನೆ ನೀವು ರಘು ಮೇಲೆ ಅನುಮಾನ ಪಟ್ಬಿಟ್ರಿ, ಅವ್ರಿಗೆ ಅವಮಾನ ಆಗೋ ಥರ ಮಾಡ್ಬಿಟ್ರಿ, ಅವರು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ರು ಗೊತ್ತಾ, ನಮ್ಮ ನೆಮ್ಮದಿಗೋಸ್ಕರ ನೀವು ಅವ್ರ ನೆಮ್ಮದಿನ ಹಾಳು ಮಾಡ್ಬಿಟ್ರಿ, ಅವ್ರ ಮನಸ್ಸಿಗೆ ನೋವು ಮಾಡ್ಬಿಟ್ರಿ ಅಂತ ಹೇಳಿದಾಗ, ಇಲ್ಲಮ್ಮ ಮನೇಲಿ ನಡೀತಾ ಇರೋ ಈ ಥರ ಅಪ ಅಪಶಕನಕ್ಕೆ ನಾವು ಆ ಥರ ನಡ್ಕೋಬೇಕಾಯ್ತು, ಅವನಿಗೆ ಇಲ್ಲಿಗೆ ಬಾ ಅಂತ ಹೇಳ್ಬೇಕಾಯ್ತು, ನಾನು ಖುಷಿ ಪಡ್ತೀನಿ ಅಂತ ಅವ್ರ ಮನ್ಸಿಗೆ ನೋವು ಮಾಡ್ತೀರಾ, ನನಗೆ ಯಾಕೋ ಇದು ಇಷ್ಟ ಆಗ್ಲಿಲ್ಲ, ಇನ್ಮೇಲಾದ್ರೂ ಅವ್ರ ಮೇಲೆ ಅನುಮಾನ ಪಡೋದನ್ನ ಬಿಟ್ಬಿಡಿ ಅಂತ ಅನಿತಾ ತಾಯಿಗೆ ಹೇಳ್ತಾಳೆ. ಈ ಕಡೆ ರಘು ಮತ್ತು ಝಾನ್ಸಿ ತುಂಬ ದೊಡ್ಡದಾಗಿ ಜೋರಾಗಿ ಜಗಳ ಮಾಡ್ತಾನೆ ಇರ್ತಾರೆ. ಆಗ ಹಿಂದಿಂದ ಬಂದಿರೋ ತಾತ ಮತ್ತು ಸಂಪಂಗಿ ಸರಸ ಎಲ್ರು ಇವ್ರ ಜಗಳನ ಕೇಳ್ಕೊಂಡು ನಿಂತಿರ್ತಾರೆ. ಆಗ ಸಡನ್ಲಿ ಅದನ್ನ ಅರ್ಥ ಮಾಡ್ಕೊಂಡಿರೋ ಝಾನ್ಸಿ ಇನ್ನೂ ಜೋರಾಗಿ ಜಗಳ ಮಾಡೋಕ್ ಶುರು ಮಾಡ್ತಾಳೆ. ಆಗ ಝಾನ್ಸಿ ರಘುಗೆ, ನಿನ್ನಿಂದ ನನಗೆ ಸಾಕಾಗೋಗ್ಬಿಟ್ಟಿದೆ, ಯಾವಾಗ ನಿನ್ನ ಬಿಟ್ಟು ಹೋಗ್ತೀನಿ ಅನ್ನೋ ಹಾಗೆ ಬಿಟ್ಟಿದೆ ಅಂತ ಹೇಳಿದಾಗ ರಘು, ಮತ್ತೆ ಹೋಗು, ಮತ್ತೆ ಇಲ್ಲಿದೀಯಾ ಅಂತ ಹೇಳ್ತಾನೆ. ಏನು ನಾನು ಹೋಗ್ಬೇಕಾ, ನೀನ್ ಬಂದಿರೋದು ನಮ್ಮನೆಗೆ, ನೀನ್ ಫಸ್ಟ್ ನಮ್ಮನೆಯಿಂದ ತೊಲಗು ಅಂತ ಜೋರಾಗಿ ಜಗಳ ಮಾಡ್ತಾನೆ ಇರ್ತಾರೆ. ಈ ಕಡೆಯಿಂದ ಎಲ್ರು ನೋಡ್ತಾನೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಆ ಕಡೆ ರಘು ಮನೆಯಲ್ಲಿ ಸಂಗೀತ ಮತ್ತು ನಯನ ತರಕಾರಿ ಕೊಯ್ತಾ ಕೂತಿರ್ತಾರೆ. ಆಗ ಪಲ್ಲವಿ ಕಾಲ್ ಬರುತ್ತೆ. ಅಮ್ಮ ಬಂದು, ಏ ಯಾರ್ದೇ ಕಾಲು ಅಂತ ಕೇಳಿದಾಗ, ಹಾ ನಿನ್ ಮುದ್ದು ಮಗಳು ಪಲ್ಲವಿದಮ್ಮ ಮಾತಾಡು ಅಂತ ಹೇಳಿದಾಗ, ಅಯ್ಯೋ ಇವಳು ಯಾಕಮ್ಮ ಕಾಲ್ ಮಾಡಿದ್ಲು, ಇವಳು ಫೋನ್ ಮಾಡಿಬಿಟ್ರೆ ನನಗಂತೂ ತುಂಬಾನೇ ಟೆನ್ಷನ್ ಆಗೋಗ್ಬಿಡುತ್ತೆ ಅಂತ, ಹಲೋ ಹೇಳೇ ಪಲ್ಲು ಅಂತ ಚಿಕ್ಕಮ್ಮ ಹೇಳ್ತಾಳೆ. ಆ ಕಡೆಯಿಂದ ಪಲ್ಲವಿ, ಓ ಅಮ್ಮ, ಅಣ್ಣ ಬಂದಿದ್ದ, ನಮಗಿರೋ ಅನುಮಾನನೆಲ್ಲ ದೂರ ಮಾಡ್ಬಿಟ್ಟಮ್ಮ, ದೇವ್ರ ಮನೇಲಿರೋ ಅರ್ಶಿನ ಕೊಂಬನ್ನ ತಗೊಂಡು ಅನಿತನಿಗೆ ಕಟ್ಟಕ್ ಹೋಗ್ಬಿಟ್ಟಿದ್ದಮ್ಮ, ನಮಗೆಲ್ಲ ನೋಡಿ ತುಂಬಾನೇ ಖುಷಿ ಆಗ್ಬಿಡ್ತು. ಎಷ್ಟೊತ್ತಿದ್ರು ನಮ್ಮ ಅಣ್ಣ ನಮ್ಮನ್ನ ಕೈ ಬಿಡಲ್ಲಮ್ಮ, ನೀನೇನೋ ಚಿಂತೆ ಮಾಡಬೇಡ, ಸರಿ ಆಯ್ತು ನಂಗೆ ಕೆಲಸ ಐತೆ, ಆಮೇಲೆ ಕಾಲ್ ಮಾಡ್ತೀನಮ್ಮ ಅಂತ ಹೇಳಿ ಪಲ್ಲವಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಮನೇಲಿ ಝಾನ್ಸಿ ಮತ್ತು ರಘು ಜಗಳ ಮಾಡ್ತಾನೆ ಇರ್ತಾರೆ. ಇದನ್ನ ನೋಡಿ ತಲೆ ಕೆಟ್ಟು ತಾತ, ಏ ಝಾನ್ಸಿ, ರಘು, ಏನಮ್ಮ ಏನ್ ಮಾಡ್ತಾ ಇದ್ದೀರಾ? ಹಾ, ಇದೇನ್ ಮನೆನಾ ಏನಿದು, ಈ ತರ ಜಗಳ ಮಾಡ್ತಾ ಇದ್ದೀರಾ? ಅಷ್ಟ್ ಚೆನ್ನಾಗಿದ್ದವ್ರು ನೀವು, ಏನಾಯ್ತು ನಿಮಗೆ ಅಂತ ಹೇಳಿದಾಗ, ಓ ಅದಾ ತಾತ, ಅದು ನಮ್ಗೆ ದೃಷ್ಟಿಯಾಗಿದೆ ಅಂತ ಅನ್ಕೊಂಡ್ವಿ, ಅದಕ್ಕೆ ಯಾಕೆ ನಾವು ಜಗಳ ಮಾಡಿ ಆ ದೃಷ್ಟಿನ ಹೊರಗಡೆ ಹಾಕ್ಬೋದು ಅಂತ ಈ ತರ ಪ್ಲಾನ್ ಮಾಡಿದ್ವಿ. ನಾವ್ ಯಾವಾಗ್ಲೂ ತುಂಬಾ ಮುದ್ದಾಗಿ ಪ್ರೀತಿಯಿಂದ ಓಡಾಡ್ತಾ ಇರ್ತೀವಲ್ವಾ, ಸೊ ಯಾರಾದ್ರೂ ಕಣ್ ಬಿದ್ದಿದ್ರೆ ನಮ್ಗೆ ದೃಷ್ಟಿ ಆಗ್ಬಿಡುತ್ತೆ ಅಂತ ಈ ತರ ನಾವು ಜಗಳ ಮಾಡಿದ್ರೆ ಆ ಕೆಟ್ಟ ದೃಷ್ಟಿ ಹೊರಟೋಗುತ್ತಂತೆ, ಅದಕ್ಕೆ ನಾವು ಈ ತರ ಜಗಳ ಮಾಡೋ ತರ ಮಾಡ್ತಾ ಇದೀವಿ ತಾತ ಅಂತ ಹೇಳಿದಾಗ, ಹೌದಾ, ಈ ತರ ಜಗಳ ಮಾಡಿದ್ರೆ ದೃಷ್ಟಿ ಹೊರಟೋಗುತ್ತಾ? ನಾನೆಲ್ಲೂ ಕೇಳಿಲ್ಲಮ್ಮ, ಇವತ್ತೇ ಕೇಳ್ತಾ ಇರೋದು ಅಂತ ಹೇಳಿದಾಗ ಸಂಪಂಗಿ, ಹೌದಾ, ನಮ್ ಕಡೆಲಿ ಈ ತರ ದೃಷ್ಟಿ ಆದ್ರೆ ಪರಕೆ ತಗೊಂಡು ಪಟ ಪಟ ಅಂತ ಹೊಡೆದ್ ಬಿಡ್ತಾರೆ, ಇದೇನು ಹೊಸ್ದಾಗಿ ವಿಚಿತ್ರವಾಗಿದೆಯಲ್ಲ ಅಂತ ಹೇಳಿ, ಬಾ ಸರ್ಸು, ನಮಗೂ ತುಂಬಾನೇ ದೃಷ್ಟಿ ಆಗ್ಬಿಟ್ಟಿರುತ್ತೆ ಅಲ್ವಾ, ಬಾ ನಾವು ಹೋಗಿ ಜಗಳ ಮಾಡೋಣ, ಅಂದ್ರೆ ದೃಷ್ಟಿ ಎಲ್ಲ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾನೆ ಸರ್ಸುಗೆ. ಆಗ ತಾತ, ಓ ಈ ತರ ಜಗಳನ, ಸರಿ ಅಮ್ಮ ಮಾಡ್ಕೊಳ್ಳಿ, ಆದ್ರೆ ನನ್ ಕಿವಿಗ್ ಬೀಳೋ ತರ ನನ್ ಕಣ್ಣಿಗೆ ಕಾಣೋ ತರ ಯಾವತ್ತೂ ಜಗಳ ಮಾಡ್ಬೇಡಿ, ಖುಷಿ ಖುಷಿಯಾಗಿರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ತಾತ. ಈ ಕಡೆ ಮನೇಲಿ ಸಂಗೀತ ಮತ್ತು ನೈನಾ ತುಂಬಾ ಟೆನ್ಷನ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಏನೇ ಇದು, ಅಣ್ಣ ಅನಿತನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟಿದ್ದಾನಲ್ಲ, ಅವನಿಗೇನಾದ್ರು ತಲೆ ಕೆಟ್ಟಿದೀಯಾ, ತನ್ನ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಅವ್ನ್ಗೆ ಆಸೆ ಇಲ್ವಾ ಅಂತ ಹೇಳಿದಾಗ ಚಿಕ್ಕಮ್ಮ ಒಳಗಡೆಯಿಂದ ಬಂದು, ಏನೇ ಏನ್ ಪಿತೂರಿ ಮಾಡ್ತಾ ಇದ್ದೀರಾ, ಬರೀ ಇದೇ ಕೆಟ್ಟ ಮಾತಾ ಮಾತಾಡೋದೇ ಆಯ್ತಲ್ರಿ ನಿಮ್ದು, ಒಳ್ಳೆ ಮಾತೇ ಬರ್ಲ್ವಾ ನಿಮ್ ಬಾಯಲ್ಲಿ ಅಂತ ಕೇಳಿದಾಗ, ಅಮ್ಮ ನಾವು ಒಳ್ಳೆ ಮಾತಾಡೋದಿಲ್ಲ ನಿಜ, ಆದ್ರೆ ನೀನೇನಮ್ಮ ಮಾಡ್ತಾ ಇದೀಯಾ, ಅಣ್ಣನ ಜೀವನ ಹಾಳಾಗ್ಲಿ ಅಂತ ಈ ತರ ಎಲ್ಲ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಏನ್ರಿ ಎಂತ ಮಕ್ಕಳೇ ನೀವು, ಅವನು ಬೇರೆಯವ್ರ ಹೊಟ್ಟೆಯಲ್ಲಿ ಹುಟ್ಟಿರೋ ಮಗ, ಆದ್ರೆ ನೀವು ನನ್ನ ಹೊಟ್ಟೆಲ್ಲೇ ಹುಟ್ಟಿ ನನಗೆ ಈ ತರ ಮಾತು ಮಾತಾಡ್ತಾ ಇದ್ದೀರಾ ಅಂದ್ರೆ ನಿಮ್ ಲೆಕ್ಕಕ್ಕೆ ನಾನು ಕೆಟ್ಟೋಳಾ? ನನಗೂ ಗೊತ್ತು ಕಣೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ. ನಾನೇನು ರಘು ಜೀವನ ಹಾಳಾಗ್ಲಿ ಅಂತ ಮಾಡ್ತಾ ಇಲ್ಲ, ಅವ್ನ್ ಚೆನ್ನಾಗಿರ್ಲಿ ಅಂತಾನೆ ಈ ತರ ಎಲ್ಲ ಮಾಡ್ತಾ ಇರೋದು ಅಂತ ಚಿಕ್ಕಮ್ಮ ಮಕ್ಕಳಿಗೆ ಬೈತಾ ಇರ್ತಾಳೆ. ಈ ಕಡೆ ತಾತ ರಘುನ ಮತ್ತು ಝಾನ್ಸಿನ ಕೂಡಿಸ್ಕೊಂಡು ಏನೋ ವಿಷಯ ಮಾತಾಡಬೇಕು ಅಂತ ಕೂತಿರ್ತಾರೆ.
ಆಗ ರಘು, ಏನ್ ತಾತ ತುಂಬಾನೇ ಖುಷಿಯಾಗಿದ್ದೀರಾ, ನಿಮ್ಮ ಮುಖದಲ್ಲಿ ಖುಷಿ ಎದ್ದು ಕಾಣ್ತಾ ಇದೆ ಅಂತ ಹೇಳಿದಾಗ, ಹೌದಪ್ಪ ಇವತ್ತು ನಾನು ತುಂಬಾನೇ ಖುಷಿಯಾಗಿದ್ದೀನಿ, ಒಂದು ನಿರ್ಧಾರ ತಗೋಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಹೌದಾ ಏನ್ ತಾತ ಅದು ನಿರ್ಧಾರ ನಮಗೂ ಹೇಳಿ ಅಂತ ಹೇಳಿದಾಗ, ಹೌದಪ್ಪ ಒಂದು ದೊಡ್ಡ ನಿರ್ಧಾರನೇ ತಗೋಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಓ ಹೌದಾ, ಏನು ಯಾವ ನಿರ್ಧಾರ ಅದು ಅಂತ ಕೇಳಿದಾಗ, ಇಲ್ಲಪ್ಪ ನನ್ನ ಕಂಪ್ನಿಗೆ ನಿನ್ನ ಸಿ ಇ ಒ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹೇಗಿದೆ ನನ್ನ ಸರ್ಪ್ರೈಸ್, ಚೆನ್ನಾಗಿದೆಯಾ ಅಂತ ಕೇಳಿದಾಗ ರಘು ಶಾಕ್ನಲ್ಲಿ ಹೌದಾ ಅಂತ ಕೂತ್ ಬಿಡ್ತಾನೆ. ಈ ಕಡೆ ಮನಸ್ಸಲ್ಲೇ ಝಾನ್ಸಿ, ಓ ಅವನೆಲ್ಲಿ ಅದನ್ನ ಎಕ್ಸೆಪ್ಟ್ ಮಾಡಲ್ಲ ತಾತ, ನೀ ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಬರೋದು ನನಗೆ, ನಾನೇ ಈ ಕಂಪ್ನಿ ಸಿ ಇ ಒ ಆಗೋದು, ಅವನು ಇದಕ್ಕೆಲ್ಲ ಒಪ್ಕೊಳ್ಳಲ್ಲ ಬಿಡು ತಾತ, ಅವನೇನಿದ್ರು ಮೂವತ್ತು ದಿನಕ್ಕೋಸ್ಕರ ಬಂದಿರೋದು, ನೀನು ಕೊಟ್ಟಿರೋ ಆಫರ್ನೆಲ್ಲ ಅವನು ಒಪ್ಕೊಳ್ಳಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾಳೆ ಝಾನ್ಸಿ. ಆಗ ತಾತ, ಏನಪ್ಪ ರಘು ಏನಂತೀಯ, ನಿನಗೆ ಒಪ್ಪಿಗೆ ಇದೆಯಲ್ಲೋ ಅಂತ ಕೇಳಿದಾಗ ರಘು, ಓ ಯಾಕಿಲ್ಲ ತಾತ, ನನ್ಗೆ ಒಪ್ಪಿಗೆ ಇದೆ, ನನ್ಗೆ ತುಂಬ ಖುಷಿ ಆಯ್ತು ನಿಮ್ಮ ಮಾತು ಕೇಳಿ ಅಂತ ಹೇಳಿದಾಗ ಝಾನ್ಸಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಆಗ ಸಿಟ್ಟಲ್ಲಿ ಝಾನ್ಸಿ ರಘುನ ಗುರಾಯಿಸ್ಕೊಂಡು ನೋಡ್ತಾ, ತಾತ ಕೇಳಿದ್ರಿ ಒಪ್ಕೊಳ್ಳಲ್ಲ ಅಂತ ಹೇಳಿ ಈಗ ಒಪ್ಕೋತಾ ಇದೀಯಾ, ಸಿಗು ನೀನ್ ಆಚೆ ನೀನು ಮಾಡ್ತೀನಿ ಅಂತ ಹೇಳಿ ಬೈಕೋತಾ ಇರ್ತಾಳೆ. ಈ ಕಡೆ ತುಳಸಿ ನಿದ್ದೆ ಮಾಡದೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅದನ್ನ ನೋಡಿ ನಾಗಾರ್ಜುನ್ ಬಂದು, ಏನ್ ತುಳಸಿ ನಿದ್ದೆ ಬಂದಿಲ್ವಾ ಅಂತ ಕೇಳಿದಾಗ, ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ ಅಂತಾಳೆ. ಅದನ್ನ ಕೇಳಿ, ಏನು ನಿದ್ದೆ ಬರುತ್ತೋ ಇಲ್ಲೋ ಅಂತ ವೇಟ್ ಮಾಡ್ತಾ ಇದೀಯಾ ಅಂತ ನಾಗಾರ್ಜುನ್ ಹೇಳಿದಾಗ, ಇಲ್ಲ ನಾಳೆ ಬೆಳಗ್ಗೆ ಯಾವಾಗ ಆಗುತ್ತೋ ಯಾವಾಗ ಬೆಳಗ್ಗೆ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ, ನನಗೆ ತುಂಬ ಟೆನ್ಷನ್ ಆಗಿ ಹೋಗ್ಬಿಟ್ಟಿದೆ, ನಾಳೆ ಏನಾಗುತ್ತೋ ಏನೋ ಅಂತ ಅಂತ ಹೇಳಿದಾಗ, ಅಲ್ಲ ತುಳಸಿ ನಿನ್ನ ಮಗನಿಗೆ ಒಂದು ಬೈಕ್ ಕೊಡಿಸಿದ್ರು ಫಸ್ಟ್ ಹ್ಯಾಂಡೇ ಕೊಡಿಸ್ತೀಯಾ, ಒಂದು ಕಾರ್ ಕೊಡಿಸಿದ್ರು ಫಸ್ಟ್ ಹ್ಯಾಂಡೇ ಕೊಡಿಸ್ತೀಯಾ, ಪ್ರತಿಯೊಂದು ನೀನು ಫಸ್ಟ್ ಹ್ಯಾಂಡ್ ಕೊಡಿಸ್ತೇನೆ ಅಂದಮೇಲೆ ಈ ಝಾನ್ಸಿ ಅನ್ನೋಳು ಯಾಕೆ ಸೆಕೆಂಡ್ ಹ್ಯಾಂಡ್ ಕೊಡಿಸ್ತಾ ಇದೀಯಾ, ಅವಳು ಮೊದಲಿಗೆ ಮದುವೆಯಾಗಿ ಸೆಕೆಂಡ್ ಹ್ಯಾಂಡ್ ಅಲ್ವಾ ಅಂತ ಹೇಳಿದಾಗ ಅದನ್ನು ಹೊರಗಡೆಯಿಂದ ಪ್ರಣವ್ ಕೇಳಿಸ್ಕೊಂಡ್ಬಿಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.